ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇನ್ನೂ ಸಿನಿಮಾ ಶುರು ಆಗಿಲ್ಲ. ನೀವು ನೋಡಿರೋದು ಕೇವಲ ಎಂಬತ್ತೆಂಟು ಗಂಟೆಗಳ ಟ್ರೇಲರ್ ಅಷ್ಟೇ ಅನ್ನೋದನ್ನು ಯಾರೋ ಸಿನಿಮಾ ನಿರ್ದೇಶಕರು ಹೇಳ್ತಾ ಇಲ್ಲ. ಇದನ್ನು ಹೇಳ್ತಾ ಇರೋದು ಭಾರತದ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ. ಹಾಗಂತ ಯಾರಿಗೋ ಹೇಳಿದ್ದಲ್ಲ, ಪಕ್ಕದ ಶತ್ರು ರಾಷ್ಟ್ರ pakistan ಕ್ಕೆ ಕೊಡ್ತಾ ಇರೋ ಎಚ್ಚರಿಕೆ, ಆಪರೇಷನ್ ಸಿಂಧೂರವನ್ನು ಉಲ್ಲೇಖ ಮಾಡಿ ಕೊಡ್ತಾ ಇರೋ ಎಚ್ಚರಿಕೆ ಭಾರತದ ರಕ್ಷಣಾ ನೀತಿಯನ್ನು ಜಗತ್ತಿಗೆ ಸಾರಿ ಹೇಳ್ತಾ ಇದೆ. ಅದೇ ಇವಾಗ ಪಾಕಿಗಳಿಗೆ ಎದೆಯನ್ನು ನಡುಗಿಸ್ತಾ ಇದೆ. ದೆಹಲಿಯ ಸಂವಾದ ಕಾರ್ಯಕ್ರಮದಲ್ಲಿ ಸೈನ್ಯ ಮುಖ್ಯಸ್ಥರು pakistan ಕ್ಕೆ ಮತ್ತೊಂದು ಕಠಿಣ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ಹಾಗಾದರೆ ಜನರಲ್ ಉಪೇಂದ್ರ ದ್ವಿವೇದಿ ಅವರ ಈ ಮಾತಿನ ಹಿಂದಿರೋ ಮರ್ಮ ಏನು? ಭಾರತದ ಮುಂದಿನ ನಡೆ ಹೇಗಿರುತ್ತೆ? ಭಾರತ ಮುಂದೆ pakistan ವನ್ನೇ ಕ್ಲೀನ್ ಮಾಡೋಕೆ ಅದ್ಯಾವ ರೀತಿಯಾಗಿ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇತ್ತೀಚೆಗೆ ಭಿಕ್ಷುಕ pakistan ಅದ್ಯಾಕೋ ರಕ್ಷಕ pakistan ಅಂತ ಪಾಕ್ ಜನರ ಮುಂದೆ ಬಿಲ್ಡಪ್ ಕೊಡೋಕೆ ನಿಂತಿದೆ. ಅದರಲ್ಲೂ pakistan ದ ರಕ್ಷಣಾ ಸಚಿವ ಕಾಮಿಡಿ ಪೀಸ್ khwaja asif ಯಾವಾಗಲೂ ಭಾರತವನ್ನು ಬಿಡಲ್ಲ, ಯುದ್ಧಕ್ಕೆ ಬನ್ನಿ, ನಮ್ಮ ಮೇಲೆ ಯುದ್ಧಕ್ಕೆ ತಯಾರಿ ಮಾಡಿಕೊಳ್ಳಿ ಅಂತ ಜೋಕ್ ಮಾಡ್ತಾ ಇರ್ತಾನೆ. ಇವನ ಜೊತೆಗೆ ತಾಳವನ್ನು ಹಾಕೋಕೆ ಪಾಕ್ ಪ್ರಧಾನಿ Shahbaz Sharif ಅವನು ಕೂಡ ಆಪರೇಷನ್ ಸಿಂಧೂರಲ್ಲಿ ನಾವು ನಮಾಜ್ ಮಾಡಿ ದಾಳಿಯನ್ನು ಮಾಡೋಣ ಅಂದರೆ ನಮಾಜ್ ಮಾಡಿ ಬರೋದ್ರಲ್ಲಿ ಭಾರತದ ಸೇನೆ ದಾಳಿಯನ್ನು ಮಾಡಿ ಹೊಡೆದೇ ಬಿಟ್ಟಿತ್ತು ಅಂದಿದ್ದ. ಅದೇ ಈಗ ಭಾರತದ ಮೇಲೆ ಯುದ್ಧವನ್ನು ಮಾಡಿದರೆ ಭಾರತ ಇರಲ್ಲ ಅಂತ ಕಾಮಿಡಿಯನ್ನ ಮಾಡ್ತಾ ಇರ್ತಾನೆ. ಇವರಿಬ್ಬರು ಸಾಲದು ಅಂತ ಇನ್ನೊಬ್ಬ pakistan ದ ಸರ್ವಾಧಿಕಾರಿ ಇದ್ದಾನೆ. ಅವನು ತಲೆ ಕೆಟ್ಟವನ ಹಾಗೆ ಅಕ್ಕಪಕ್ಕದ ರಾಷ್ಟ್ರಗಳನ್ನು ಕೆಣಕೋಕೆ ದಾಳಿಯನ್ನ ಮಾಡಿಸ್ತಾ ಇರ್ತಾನೆ. ಅದು ಉಗ್ರ ದಾಳಿ ಆದರೂ ಆಗಬಹುದು, ಸೇನಾ ದಾಳಿ ಆದರೂ ಆಗಬಹುದು. ಯಾಕಂದ್ರೆ pakistan ದಲ್ಲಿ ಉಗ್ರರು ಸೈನಿಕರು ಎಲ್ಲರೂ ಒಂದೇ. ಅಂಥದ್ರಲ್ಲಿ ಯಾರು ದಾಳಿಯನ್ನ ಮಾಡಿದ್ರು ಅದು pakistan ದ ಉಗ್ರರ ದಾಳಿ ಎಂದುಕೊಳ್ಬೇಕು. ಆ ಯುದ್ಧಗಳೆಲ್ಲ ನಡೆಯುವಾಗ ಈ ಸರ್ವಾಧಿಕಾರಿ ಬಿಲವನ್ನ ಸೇರಿಕೊಂಡು ಅವನ ಪ್ರಾಣವನ್ನು ಉಳಿಸಿಕೊಳ್ಳೋಕೆ ಹೋಗಿರ್ತಾನೆ. ಆದರೂ ಇವನಿಗೆ ಪ್ರಮೋಷನ್ ಮೇಲೆ ಪ್ರಮೋಷನ್ ತಗೊಳ್ತಾನೆ ಇರ್ತಾನೆ. ಅವನ ಹೆಸರೇ pakistan ದ ಸೇನಾ ಮುಖ್ಯಸ್ಥ ಮುಲ್ಲಾ ಮುನೀರ. ಇವನು ಕೂಡ ಆಗಾಗ ಬಿಲದಿಂದ ಹೊರಗೆ ಬಂದು ಭಾರತದ ವಿರುದ್ಧ ನಾಲಿಗೆಯನ್ನ ಹರಿಬಿಡೋ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಈಗ ನೋಡಿದ್ರೆ ಈ ಎಲ್ಲ ಭಿಕ್ಷುಕರು ಇತ್ತೀಚೆಗೆ ಭಾರತ ನಮ್ಮ ಮೇಲೆ ಯುದ್ಧವನ್ನ ಮಾಡಬೇಕು ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಭಾರತವನ್ನೇ ನಾವು ಉಳಿಸಲ್ಲ ಅಂತಿದ್ದಾರೆ. ಅದಕ್ಕೆ ನಮ್ಮ ದೇಶದಲ್ಲಿ ಯಾವುದೇ ಮಂತ್ರಿಗಳು ಯಾರು ಕೂಡ ಉತ್ತರವನ್ನು ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಅಂದರೆ ಹುಚ್ಚು ನಾಯಿಗಳು ಮತ್ತು ಹಂದಿಗಳ ಹಾಗೆ ಮಾತನಾಡೋರನ್ನ ಅಂತ್ಯಗೊಳಿಸೋಕೆ ನಮ್ಮ ಸೈನಿಕರು ಸದಾ ಸಿದ್ಧರಾಗಿರ್ತಾರೆ. ಅದನ್ನೇ ನಮ್ಮ ಸೇನಾ ಮುಖ್ಯಸ್ಥರಾದ ಉಪೇಂದ್ರ ದ್ವಿವೇದಿ ಹೇಳ್ತಾ ಇದ್ದಾರೆ. ದೆಹಲಿಯ ಚಾಣಕ್ಯ ರಕ್ಷಣಾ ಸಂವಾದದ ಉದ್ಘಾಟನಾ ಸಮಾರಂಭ ಭಾರತದ ಸೇನಾ ಶಕ್ತಿ ಅನಾವರಣಕ್ಕೆ ವೇದಿಕೆಯಾಗಿತ್ತು. ಸೇನೆಯ ಮುಖ್ಯಸ್ಥರಾಗಿ ಅಧಿಕಾರವನ್ನು ವಹಿಸಿಕೊಂಡ ನಂತರ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಮಾಡಿರೋ ಭಾಷಣ ಶತ್ರು ರಾಷ್ಟ್ರಗಳ ಎದೆಯಲ್ಲಿ ನಡುಕವನ್ನು ಹುಟ್ಟಿಸೋದ್ರ ಜೊತೆಗೆ ಅಲ್ಲಿರೋ ಹಂದಿಗಳಿಗೂ ಭಯವನ್ನು ಹುಟ್ಟಿಸ್ತಾ ಇದೆ. ಗೊತ್ತಲ್ಲ, ಹಂದಿಗಳು ಅಂದ್ರೆ ಉಗ್ರರು ಅಂತ. ಆಪರೇಷನ್ ಸಿಂಧೂರದ ಬಗ್ಗೆ ಮಾತಾಡ್ತಾ ಅದು ಎಂಬತ್ತೆಂಟು ಗಂಟೆಗಳ ಕಾಲದ ಒಂದು ಟ್ರೇಲರ್ ಮಾತ್ರ ಆಗಿತ್ತು, ಪೂರ್ತಿ ಸಿನಿಮಾ ಇನ್ನೂ ಬಾಕಿ ಇದೆ. pakistan ಏನಾದರೂ ಮತ್ತೊಂದು ಅವಕಾಶವನ್ನು ನೀಡಿದರೆ ಜವಾಬ್ದಾರಿ ಇರೋ ದೇಶಗಳು ತಮ್ಮ ಅಕ್ಕಪಕ್ಕದ ದೇಶಗಳ ಜೊತೆಗೆ ಹೇಗಿರಬೇಕು ಅನ್ನೋದನ್ನು ತೋರಿಸ್ತೀವಿ ಅಂತ ಗುಡುಗಿದ್ರು. ಈ ಮಾತುಗಳನ್ನು ನೋಡ್ತಾ ಇದ್ರೆ ಇದು ಕೇವಲ ಎಚ್ಚರಿಕೆ ಅಲ್ಲ, ಭಾರತೀಯ ಸೇನೆಯ ಆತ್ಮವಿಶ್ವಾಸ ಮತ್ತು ಸನ್ನಡತೆ ಹಾಗೆಯೇ ಸಿದ್ಧತೆಯ ಪ್ರತಿಬಿಂಬ ಅನ್ನೋದು ಗೊತ್ತಾಗತ್ತೆ. ನಿಜ, ಸೇನಾ ಮುಖ್ಯಸ್ಥರ ಮಾತುಗಳಲ್ಲಿ ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸ ಇತ್ತು. ಭಾರತ ಪ್ರಗತಿಯ ಬಗ್ಗೆ ಮಾತನಾಡುತ್ತೆ, ಶಾಂತಿಯನ್ನ ಬಯಸುತ್ತೆ ನಿಜ. ಆದರೆ ದೇಶದ ಶಾಂತಿಯನ್ನು ಕದಡೋ ಹಾಗೆಯೇ ದೇಶಕ್ಕೆ ಭಂಗವನ್ನು ತರೋ ಭಯೋತ್ಪಾದಕ ಶಕ್ತಿಗಳನ್ನು ಮಟ್ಟ ಹಾಕೋಕೆ ಕಠಿಣ ಕ್ರಮಗಳು ಅನಿವಾರ್ಯ ಆಗಿರುತ್ತವೆ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಈಗಿನ ಯುದ್ಧ ಸ್ವರೂಪಗಳೇ ಬದಲಾಗಿ ಹೋಗಿವೆ, ಅದಕ್ಕೆ ತಕ್ಕ ಹಾಗೆ ಭಾರತೀಯ ಸೇನೆ ಕೂಡ ಸಜ್ಜಾಗ್ತಾ ಇದೆ ಅನ್ನೋ ಮಾತುಗಳನ್ನಾಡಿದ್ರು. ಅದೇ ಭಾಷಣದಲ್ಲಿ ಜನರಲ್ ದ್ವಿವೇದಿ ಅವರು ಭಾರತೀಯ ಸೇನೆ ಐದು ತಲೆಮಾರುಗಳ ಯುದ್ಧ ತಂತ್ರಗಳನ್ನ ಏಕಕಾಲದಲ್ಲಿ ಎದುರಿಸ್ತಾ ಇದೆ. ನಾವು ವಾಸ್ತವಕ್ಕೆ ಹತ್ತಿರವಾಗಿ ಮಾತನಾಡ್ತೀವಿ. ಈ ಹಿಂದೆ ಯುದ್ಧದಲ್ಲಿ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಮಯ ಬೇಕಾಗ್ತಾ ಇತ್ತು, ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಯುದ್ಧ ಮಾಡೋ ಪರಿಸ್ಥಿತಿ ಬಂದರೆ ದೇಶದ ಸಂಪೂರ್ಣ ಶಕ್ತಿಯನ್ನು ಏಕಕಾಲದಲ್ಲಿ ನಿಯೋಜಿಸಲಾಗುತ್ತೆ ಅಂತ ಹೇಳ್ತಾ ಸೇನೆ ಕ್ಷಿಪ್ರ ಕಾರ್ಯಾಚರಣೆಗೆ ಅದೆಷ್ಟು ಸಿದ್ಧವಾಗಿದೆ ಅನ್ನೋದ್ರ ಜೊತೆ ನಿಜವಾದ ಶಕ್ತಿ ಅಂದರೆ ಶತ್ರುಗಳು ಯಾವುದೇ ತಪ್ಪುಗಳನ್ನು ಮಾಡಿದರೆ ಭಾರತ ತಕ್ಷಣ ಪ್ರತೀಕಾರವನ್ನು ತೀರಿಸಿಕೊಳ್ಳೋಕೆ ಸಿದ್ಧವಾಗಿದೆ ಅನ್ನೋದನ್ನು ಹೇಳಿದ್ದು. ಈಗ ಭಾರತದ ರಕ್ಷಣಾ ಸಾಮರ್ಥ್ಯ ಅದೆಷ್ಟು ಬಲಿಷ್ಠ ಆಗಿದೆ ಅಂದರೆ ಎದುರಾಳಿ ದೇಶಗಳು ನಮ್ಮ ಉದ್ದೇಶಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳೋ ಹಂತವನ್ನ ತಲುಪಿವೆ ಅಂತ ಕೂಡ ಹೇಳಿದ್ರು. ಹಾಗಂತ ಅಲ್ಲಿ ದ್ವಿವೇದಿ ಅವರು ತಮ್ಮ ಭಾಷಣದಲ್ಲಿ ಕೇವಲ pakistan ಒಂದನ್ನೇ ಉಲ್ಲೇಖ ಮಾಡಲಿಲ್ಲ, ಅದರ ಜೊತೆಗೆ ಭಾರತದ ರಕ್ಷಣಾ ವ್ಯವಸ್ಥೆಯ ಪೂರ್ತಿಯಾದ ಚಿತ್ರಣವೇ ಕಾಣಿಸ್ತಾ ಇತ್ತು. ಅವರ ಭಾಷಣದಲ್ಲಿ ಅವರು ಬಿಚ್ಚಿಟ್ಟ ಆರು ಅಂಶಗಳು ಭಾರತದ ರಕ್ಷಣಾ ದೃಷ್ಟಿಕೋನವನ್ನ ನಮ್ಮ ಮುಂದೆ ತೆರೆದು ಇಟ್ಟಿತ್ತು. ಅದರಲ್ಲಿ ಮೊದಲನೆಯದ್ದು ರಕ್ಷಣಾ ರಾಜತಾಂತ್ರಿಕತೆಯಲ್ಲಿ ಸೇನೆಯ ಪಾತ್ರ. ಅಕ್ಟೋಬರ್ ತಿಂಗಳಲ್ಲಿ ವಿದೇಶಾಂಗ ಸಚಿವ ಎಸ್ jai shankar ಅವರು ಸೇನಾ ಕಮಾಂಡರ್ಗಳನ್ನು ಉದ್ದೇಶಿಸಿ ಮಾತನಾಡಿದ್ದನ್ನ ಜನರಲ್ ದ್ವಿವೇದಿ ಉಲ್ಲೇಖವನ್ನ ಮಾಡಿ, ರಕ್ಷಣಾ ವ್ಯವಸ್ಥೆಯಲ್ಲಿ ಭಾರತೀಯ ಸೇನೆಯ ಪಾತ್ರ ಬಹಳಷ್ಟು ಮಹತ್ವದ್ದು, ಇದಕ್ಕೆ ಕೌಶಲ್ಯ ಮತ್ತು ಕೊಡುಗೆ ಎರಡೂ ಕೂಡ ಬೇಕು ಅನ್ನೋ jai shankar ಅವರ ಮಾತನ್ನೇ ಮತ್ತೆ ಹೇಳಿದ್ರು. ಅಂದ್ರೆ ಸೇನೆ ಕೇವಲ ಯುದ್ಧ ಭೂಮಿಯಲ್ಲಿ ಮಾತ್ರ ಅಲ್ಲದೆ ಜಾಗತಿಕ ವೇದಿಕೆಗಳಲ್ಲಿ ಭಾರತದ ಹಿತಾಸಕ್ತಿಗಳನ್ನು ಕಾಪಾಡೋಕೆ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಇನ್ನು ಎರಡನೆಯದ್ದು ಭಾರತ ಮತ್ತು ಚೀನಾ ಸಂಬಂಧಗಳಲ್ಲಿ ಬದಲಾವಣೆ. ಇಲ್ಲಿ ಭಾರತದ ಜನರಲ್ ಉಪೇಂದ್ರ ದ್ವಿವೇದಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಭಾರತ ಮತ್ತು ಚೀನಾದ ಸಂಬಂಧಗಳಲ್ಲಿ ಗಣನೀಯವಾದ ಬದಲಾವಣೆಯಾಗಿದೆ. ಪರಿಸ್ಥಿತಿಯನ್ನು ಸಹಜ ಸ್ಥಿತಿಗೆ ತಗೊಂಡು ಬರೋದು ಎರಡು ದೇಶಗಳಿಗೆ ಅಂದರೆ ಭಾರತ ಮತ್ತು ಚೀನಾಗೆ ಪ್ರಯೋಜನವನ್ನು ಮಾಡಿಕೊಡುತ್ತವೆ ಅನ್ನೋದನ್ನು ಉಭಯ ದೇಶಗಳು ಅರ್ಥವನ್ನು ಮಾಡಿಕೊಂಡಿವೆ.
ಅದಕ್ಕೆ ಉದಾಹರಣೆ ಅಂದರೆ ಅಕ್ಟೋಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡು ದೇಶಗಳು ಪೂರ್ವ ಲಡಾಖ್ನಲ್ಲಿ ಮಾಡಿಕೊಂಡಿರೋ ಒಪ್ಪಂದ ಎರಡು ದೇಶಗಳು ಪ್ರಯೋಜನ ಮಾಡಿಕೊಡ್ತಾ ಇವೆ ಅನ್ನೋದನ್ನು ಹೇಳಿದ್ರು. ಇದು ನಮ್ಮ ಗಡಿಯಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡೋಕೆ, ಗಡಿಯಲ್ಲಿ ಭಾರತದ ಭದ್ರತೆ ಹೇಗಿದೆ ಅನ್ನೋದನ್ನು ತೋರಿಸುತ್ತೆ ಅನ್ನೋದು ನಿಜ. ಮತ್ತೆ ಮೂರನೆಯದ್ದು, ಜಮ್ಮು ಕಾಶ್ಮೀರದಲ್ಲಿ ಬದಲಾಗಿರೋ ಚಿತ್ರಣ. ಇವತ್ತು ಸಾಮಾನ್ಯ ನಾಗರಿಕರು ಭಾರತದ ತುಂಬ ಪ್ರಯಾಣ ಮಾಡೋ ಬಯಕೆಯನ್ನ ಇಟ್ಟುಕೊಂಡಿರ್ತಾರೆ. ಅದರಲ್ಲೂ ಪ್ರತಿ ಭಾರತೀಯರು ಜಮ್ಮು ಕಾಶ್ಮೀರಕ್ಕೆ ಹೋಗೋದಕ್ಕೆ ಇಷ್ಟವನ್ನ ಪಡ್ತಾರೆ ನಿಜ. ಕಾಶ್ಮೀರವನ್ನ ತೊರೆದು ಹೋಗಿದ್ದ ಜನರು ಈಗ ವಾಪಸ್ ಬಂದು ಅವರ ಕೊಡುಗೆಯನ್ನ ನೀಡೋಕೆ ಬಯಸ್ತಾ ಇದ್ದಾರೆ. ಇದು ನಮ್ಮ ಸೇನೆಯ ಕಾರ್ಯಾಚರಣೆ ತಂದಿರೋ ಬದಲಾವಣೆಗಳ ಬೆಳಕಾಗಿವೆ ಅನ್ನೋದನ್ನ ಹೇಳಿದ್ರು. ಈ ಮಾತನ್ನ ಯಾವುದೇ ಭಾರತೀಯರು ಅಲ್ಲಗಳೆಯೋಕೆ ಸಾಧ್ಯನೇ ಇಲ್ಲ ಬಿಡಿ. ಇನ್ನು ನಾಲ್ಕನೆಯದ್ದು ಅಂದ್ರೆ ಅದು ಸೇನೆಯಲ್ಲಿ ಆಗ್ತಾ ಇರೋ ಸುಧಾರಣೆಗಳು. ಈಗಾಗಲೇ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಈ ವರ್ಷವನ್ನ ಸುಧಾರಣೆಯ ಪರ್ವ ಅಂತ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಈಗ ಸೇನೆ ಕೂಡ ದಶಕದ ಪರಿವರ್ತನೆಯ ಮೇಲೆ ಕೆಲಸವನ್ನ ಮಾಡ್ತಾ ಇದೆ. ಮುಂದಿನ ಹತ್ತು ವರ್ಷಗಳಲ್ಲಿ ಪ್ರಮುಖ ಮತ್ತು ರಚನಾತ್ಮಕ ಬದಲಾವಣೆಗಳು ಬರುತ್ತವೆ ಅನ್ನೋದನ್ನ ದ್ವಿವೇದಿ ಅವರು ತಿಳಿಸಿದ್ರೆ. ಐದನೇ ಅಂಶ ಆಧುನಿಕ ಯುದ್ಧದ ಬದಲಾದ ಮುಖ. ಅಂದ್ರೆ ಇನ್ನು ಮುಂದೆ ಯುದ್ಧ ಅನ್ನೋದು ಭೂಮಿ, ಸಮುದ್ರ, ಆಕಾಶಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಈಗ ಸೈಬರ್, ಬಾಹ್ಯಾಕಾಶ, ಮಾಹಿತಿ ಯುದ್ಧ, ವಿದ್ಯುತ್ ಕಾಂತೀಯ ಸ್ಪೆಕ್ಟ್ರಮ್, ಹಾಗೆ ಭೌತಿಕ ಯುದ್ಧ, ಹೀಗೆ ಹೊಸದಾದ ಬಹಳಷ್ಟು ಯುದ್ಧಗಳು ಸೇರಿಕೊಂಡಿವೆ. ಈ ಸವಾಲನ್ನು ಎದುರಿಸೋಕೆ pakistan ಮತ್ತು ಚೀನಾ ಹಾಗೆಯೇ ದೇಶದ ಒಳಗಿನ ಆಂತರಿಕ ಸವಾಲುಗಳನ್ನು ಮುಂದಿಟ್ಟುಕೊಂಡು ಥಿಯೇಟರ್ ಕಮಾಂಡ್ ರಚನೆ ಮಾಡೋಕೆ ಸಿದ್ಧತೆ ನಡೀತಾ ಇದೆ ಅನ್ನೋದನ್ನು ಹೇಳಿದ್ರೆ. ಆರನೆಯದ್ದಾಗಿ ಹೆಚ್ಚಿನ ರಕ್ಷಣಾ ಬಜೆಟ್. ಯಾಕಂದ್ರೆ ಸೇನೆಯ ಮುಖ್ಯಸ್ಥರಾದ ನಂತರ ಸೇನೆಯ ಬಜೆಟ್ ಬಗ್ಗೆ ಉನ್ನತ ಸಚಿವರ ಜೊತೆ ಮಾತಾಡಿದಾಗ ಅದರ ಬಗ್ಗೆ ಯೋಚನೆಯನ್ನ ಮಾಡಬೇಡಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ರು. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಕ್ಷಣಾ ಖರೀದಿಗೆ ಇಪ್ಪತ್ತೆರಡು ಸಾವಿರ ಕೋಟಿಯನ್ನ ಮೀಸಲಿಡಲಾಗಿತ್ತು. ಆದರೆ ಅದನ್ನು ಇಪ್ಪತ್ತೆರಡು ಸಾವಿರದಿಂದ ಮೂವತ್ತು ಸಾವಿರ ಕೋಟಿಗೆ ಹೆಚ್ಚಿಸಲಾಗಿದೆ ಅನ್ನೋದನ್ನ ಹೇಳ್ತಾ ಸೇನೆಗೆ ಮೋದಿ ಸರ್ಕಾರದ ಸಂಪೂರ್ಣ ಬೆಂಬಲ ಇದೆ ಅನ್ನೋದನ್ನ ಭಾಷಣದಲ್ಲೇ ಹೇಳ್ಕೊಂಡಿದ್ದಾರೆ. ಆದರೆ ಈಗ ಜನರಲ್ ದ್ವಿವೇದಿ ಅವರ ಭಾಷಣ ಅಷ್ಟಕ್ಕೆ ಸೀಮಿತವಾಗಿಲ್ಲದೆ ಅವರ ಎರಡು ಹೇಳಿಕೆಗಳು ಭಾರತದ ರಕ್ಷಣಾ ನೀತಿಯನ್ನು ಸ್ಪಷ್ಟಪಡಿಸ್ತಾ ಇವೆ. ನವೆಂಬರ್ ಐದನೇ ತಾರೀಕು ಇಂಡಿಯಾ ಡಿಫೆನ್ಸ್ ಎನ್ಕ್ಲೇವ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾತಾಡಿ, ಯಾವುದೇ ದೇಶ ಒಂಟಿಯಾಗಿ ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯವೇ ಇಲ್ಲ, ಅದರಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ಹೇಳಿದ್ರು. ಜಾಗತಿಕ ಸಹಭಾಗಿತ್ವ ಅದೆಷ್ಟು ಮುಖ್ಯ ಅನ್ನೋದನ್ನು ತಿಳಿಸೋದ್ರ ಜೊತೆಗೆ ನವೆಂಬರ್ ಒಂದನೇ ತಾರೀಕು ಅವರು ಓದಿದ್ದ ಶಾಲೆಗೆ ಭೇಟಿಯನ್ನ ನೀಡಿದ್ದ ದ್ವಿವೇದಿ operation sindoor ಧರ್ಮ ಯುದ್ಧ ಅಂತ ಹೇಳಿದ್ರು. ನಾವು ಯಾವುದೇ ನಿರಪರಾಧಿಯ ಹತ್ಯೆಯನ್ನ ಮಾಡಿಲ್ಲ, ಯಾವುದೇ ನಮಾಜ್ ಆಗ್ಲಿ ಧಾರ್ಮಿಕ ಪ್ರಾರ್ಥನೆ ಮಾಡುವಾಗ ದಾಳಿಯನ್ನು ನಡೆಸಿಲ್ಲ ಅನ್ನೋದನ್ನ ಹೇಳಿ ಭಾರತೀಯ ಸೇನೆ ಕೇವಲ ಶಕ್ತಿಶಾಲಿ ಮಾತ್ರ ಅಲ್ಲ, ನೈತಿಕ ಮೌಲ್ಯಗಳನ್ನು ಪಾಲನೆ ಮಾಡೋ ಶಕ್ತಿ ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ರು. ಒಟ್ಟಿನಲ್ಲಿ ಈಗ ಜನರಲ್ ದ್ವಿವೇದಿ ಅವರ ಹೇಳಿಕೆಗಳು ಪಾಕಿಗಳಿಗೆ ನಡುಕವನ್ನು ಹುಟ್ಟಿಸಿರೋದು ಸುಳ್ಳಲ್ಲ.
ಯಾಕಂದರೆ ಭಾರತದ ಸೇನೆಯ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ನೋಡಿದ್ರು ಈ ಪಾಕಿಗಳು ಅದೇನು ಯೋಚನೆ ಮಾಡ್ತಾರೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಅಲ್ಲಿಗೆ ಜನರಲ್ ದ್ವಿವೇದಿ ಅವರ ಮಾತುಗಳು ಕೇಳಿದರೆ ಇದು ಹೊಸ ಭಾರತ, ನಮ್ಮ ಜನರನ್ನು ನಮ್ಮ ಗಡಿಗಳನ್ನು ರಕ್ಷಣೆ ಮಾಡಿಕೊಳ್ಳೋಕೆ ಯಾವುದೇ ಹಂತಕ್ಕೆ ಹೋಗೋದಕ್ಕೂ ಸಿದ್ಧ ಅನ್ನೋದನ್ನು ಹೇಳ್ತಾ ಇವೆ. ಈಗಲೂ pakistan ದ ಹಂದಿಗಳು ಅಂದರೆ ಉಗ್ರರು, ಹಾಗೆ ಆ ಉಗ್ರರ ಇನ್ನೊಂದು ರೂಪದಲ್ಲಿರೋ ಪಾಕಿಗಳಿಗೆ ಮುಂದೇನೋ ಕಾದಿದೆ ಅನ್ನೋದನ್ನು ಸಾರಿ ಸಾರಿ ಹೇಳ್ತಾ ಇರೋದು ಮಾತ್ರ ನಿಜ. ಇದು ಗೆಳೆಯರೇ, ಜನರಲ್ ಉಪೇಂದ್ರ ದ್ವಿವೇದಿ ಅವರು ನಮ್ಮ ದೇಶದ ಸೇನೆ ಯಾವ ರೀತಿಯಾಗಿದೆ ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಶತ್ರು ರಾಷ್ಟ್ರಗಳಿಗೆ ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಿರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.